ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನಿಗೆ ಇಚ್ಛೆಯೇ ಇಲ್ಲದೆ ಸುಖ ಸಂತೋಷ ಎಂಬತಕ್ಕಂಥದ್ದು ಪ್ರಾಪ್ತಿಯಾದರೆ ಅಥವಾ ಅನುಕೂಲಗಳು ಎಂಬತಕ್ಕಂಥದ್ದು ಪ್ರಾಪ್ತಿಯಾದರೆ ಆ ಜೀವದ ಮೇಲೆ ಯಾವ ರೀತಿಯಾದಂತಹ ಪರಿಣಾಮವನ್ನು ಬೀರುತ್ತೆ ಅನ್ನೋದನ್ನು ನೋಡೋಣ. ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲೂ ಕೂಡ ಇಂತಹ ಘಟನಾವಳಿಗಳನ್ನು ನೋಡಲು ಸಾಧ್ಯ ಇದೆ. ಆದರೆ ಮ್ಯಾಕ್ಸಿಮಮ್ ಜನರಲ್ಲಿ ನಾವು ಈ ರೀತಿಯಾದಂಥ ಅಂಶಗಳನ್ನು ಕಾಣ್ಬೋದು. ಯಾವಾಗ ಯಾರು ಆರ್ಥಿಕ ಪರಿಸ್ಥಿತಿಯಲ್ಲಿ ಅನುಕೂಲವಂತರು, ಒಟ್ಟಾರೆಯಾಗಿ ಅನುಕೂಲದ ಸ್ಥಿತಿಗೆ ಹಣ ಆಗಿರಬಹುದು, ಸ್ಥಾನ ಆಗಿರಬಹುದು, ರೂಪ ಆಗಿರಬಹುದು, ಬಲ ಆಗಿರಬಹುದು, ಯೋಗಗಳಾಗಿರಬಹುದು, ಅನ್ಯ ಸಕಾರಾತ್ಮಕ ಶಕ್ತಿಗಳಾಗಿರ್ಬೋದು, ಇದೆಲ್ಲವೂ ಕೂಡ ಅನುಕೂಲ ಮತ್ತು ಶುಭವನ್ನು ಕೊಡ್ತಕ್ಕಂಥದ್ದು ಆಗಿರುತ್ತೆ. ಯಾವುದೇ ಮನುಷ್ಯನಿಗೆ ಈ ರೀತಿಯಾದಂತಹ ಎಲ್ಲ ಅನುಕೂಲಗಳು ಇದ್ದಂತಹ ಪಕ್ಷದಲ್ಲೂ ಇಚ್ಛೆ ಇಲ್ಲದಿದ್ದರೆ, ಈಗ ಲಕ್ಷಾಂತರ ಹಣ ಇದೆ, ಕೋಟ್ಯಾಂತರ ಹಣ ಇದೆ, ಆದರೂ ಕೂಡ ಆ ಕುಟುಂಬದಲ್ಲಿ ಇರ್ತಕ್ಕಂಥವ್ರು ಯಾರು ಇರ್ತಾರೆ, ಶ್ರಮಪಟ್ಟ ಹಣ ದುಡ್ದಿರ್ತಾರೆ, ಒಂದು ಅನುಕೂಲ ನಿರ್ಮಾಣ ಮಾಡ್ಕೊಂಡಿರ್ತಾರೆ ಅಂದ್ಕೊಳ್ಳಿ, ಅಥವಾ ಅಧಿಕಾರ ಸ್ಥಾನಮಾನಗಳನ್ನು ಗಳಿಸಿರ್ತಾರೆ. ಪೂರ್ವಜನ್ಮದ ಕರ್ಮ ಶುಭ ಫಲಗಳು, ಈ ಜನ್ಮದ ನಿರಂತರ ಪ್ರಯತ್ನಗಳು, ಹಾಗೆ ಸಕಾರಾತ್ಮಕ ಕರ್ಮಗಳು ಆ ಮನುಷ್ಯರನ್ನು ಅಷ್ಟರ ಮಟ್ಟಿಗೆ ತಲುಪಿಸಿರುತ್ತೆ. ಆದರೆ ಯಾವ ಮಕ್ಕಳು ಅವರಿಗೆ ಹುಟ್ಟತಕ್ಕಂಥದ್ದಿರುತ್ತೆ, ಯಾವ ಜನ ಅವರ ಮನೆಯಲ್ಲಿ ಇರ್ತಕ್ಕಂಥದ್ದಿರುತ್ತೆ, ಅವರಿಗೆ ಯಾವುದೇ ರೀತಿಯಾದಂಥ ಇಚ್ಛೆಗಳಿಲ್ಲದ ಸುಖ ಸಂತೋಷ ನೆಮ್ಮದಿ ಎಂಬತಕ್ಕಂಥದ್ದು ಇದ್ದಂತಹ ಪಕ್ಷದಲ್ಲಿ ಜೀವದ ಮೇಲೆ ಯಾವ ರೀತಿಯಾದಂತಹ ಪರಿಣಾಮವನ್ನು ಬೀರುತ್ತೆ. ಈಗ ನಾವು ಭೂಮಂಡಲದಲ್ಲಿ ಎಷ್ಟೋ ಜನ ಎಲ್ಲ ರೀತಿಯಾದಂಥ ಅವಕಾಶಗಳಿದ್ದು, ಕರ್ತವ್ಯಗಳಿದ್ದು, ಜವಾಬ್ದಾರಿಗಳಿದ್ದು, ಹಾಗೆ ಬದುಕ್ತಕ್ಕಂಥ ಎಲ್ಲ ವೇದಿಕೆಗಳಿದ್ದು, ಬುದ್ಧಿ ತಿಳುವಳಿಕೆ ದೇಹ ಇದ್ದು, ಅಂಗಾಂಗದಲ್ಲಿ ಯಾವುದೇ ವೈಫಲ್ಯತೆಗಳಿಲ್ಲ, ಬುದ್ಧಿಯಲ್ಲಿ ವೈಫಲ್ಯತೆಗಳಿಲ್ಲ, ವಿಕಲತೆ ಇಲ್ಲ, ಜೀವನದಲ್ಲಿ ಯಾವುದೇ ಕಷ್ಟ ಸಾಧ್ಯಗಳಿಲ್ಲ. ಆದಾಗ್ಯೂ ಕೂಡ ಜೀವಗಳು ಜೀವನವನ್ನು ಮುಕ್ತಾಯಗೊಳಿಸಿಕೊಳ್ಳುತ್ತವೆ. ಗಮನಿಸಿ, ಯಾವ ಜೀವಗಳಿಗೆ ಭೂಮಿ ಮೇಲೆ ಬದುಕುವಾಗ ಅಂದರೆ ಬರುವಾಗ ಏನನ್ನೂ ಕೂಡ ತರದೆ ಬಂದ ನಂತರ ಎಲ್ಲ ತಂದೆ ತಾಯಿಯ ಮೂಲಕವೋ ಪ್ರಕೃತಿಯ ಮೂಲಕವೋ ಆ ಮನುಷ್ಯನ ಸ್ವಯಂ ಕಾರಣದ ಮೂಲಕವೋ ಎಲ್ಲ ವಿಭಾಗಗಳಲ್ಲೂ ಕೂಡ ದಾರಿ ಇದೆ ಎಂದಂತಹ ಪಕ್ಷದಲ್ಲಿ, ಅಂದರೆ ಎಲ್ಲ ರೀತಿಯಾದಂಥ ಸುಖ ಸಂತೋಷ ನೆಮ್ಮದಿ ಎಂಬತಕ್ಕಂಥದ್ದು ಇದೆ ಅಂತ ಅರ್ಥ. ಬರುವಾಗ ಬರಿಗೈ, ತಂದೆ ತಾಯಿ ಆಗಿರ್ಬೋದು, ಪೋಷಕರಾಗಿರ್ಬೋದು, ಯಾರೇ ಆಗಿರ್ಬೋದು, ಯಾವುದೇ ಎಷ್ಟೇ ಆಸ್ತಿಪಾಸ್ತಿ ಇರಬಹುದು, ಆದರೆ ಬರುವಾಗ ಬರಿಗೈಯೇ. ಮನುಷ್ಯ ಬಂದ ನಂತರದಲ್ಲಿ ಅನುಕೂಲ ಎಂಬತಕ್ಕಂಥದ್ದು ಪ್ರಾಪ್ತಿ. ಆದಾಗ್ಯೂ ಕೂಡ ಜೀವಕ್ಕೆ ಇಚ್ಛೆ ಇಲ್ಲದಿದ್ದರೆ ಯಾವ ರೀತಿಯಾದಂಥ ಪರಿಣಾಮಗಳನ್ನು ಬೀರುತ್ತೆ? ನಾನು ಮೊದಲೇ ಹೇಳಿದಂತೆ ಆ ಜೀವಗಳು ಎಲ್ಲ ರೀತಿಯಾದಂಥ ಅನುಕೂಲಗಳನ್ನು ಕೂಡ ಬಿಟ್ಟು ಮಧ್ಯಂತರದ ಸ್ಥಿತಿಯಲ್ಲಿ ಜೀವ ಇಹಲೋಕವನ್ನೇ ತ್ಯಜಿಸ್ತಕ್ಕಂಥದ್ದಾಗತ್ತೆ.
ಹಣ ಇದೆ, ಮನೆ ಇದೆ, ಆಸ್ತಿ ಇದೆ, ಹೆಸರು ಇದೆ, ಕೀರ್ತಿ ಇದೆ, ಪರಿಶ್ರಮ ಇದೆ, ಎಲ್ಲ ರೀತಿಯಾದಂಥ ಅನುಕೂಲಗಳು ಕೂಡ ಇದೆ. ಈ ರೀತಿ ಇದ್ದಂತಹ ಸಂದರ್ಭದಲ್ಲೂ ವಿಶೇಷವಾಗಿ ಗಮನಿಸಿ, ಹೆಸರು ಮಾಡಿರ್ತಕ್ಕಂಥವ್ರು ಯಾವುದೇ ವಿಭಾಗದಲ್ಲಿ, ಬಿಸ್ನೆಸ್ ಮಾಡಿ ಹಣ ಸಂಪಾದನೆ ಮಾಡಿರ್ತಕ್ಕಂಥವ್ರು, ಕ್ರೀಡಾ ಚಟುವಟಿಕೆಗಳಲ್ಲಿ ಯಶಸ್ಸಾಗಿರ್ತಕ್ಕಂಥವ್ರು, ಕಲೆ ಚಟುವಟಿಕೆಗಳಲ್ಲಿ ಯಶಸ್ಸಾಗಿರ್ತಕ್ಕಂಥವ್ರು, ಚಿತ್ರರಂಗ ಇತ್ಯಾದಿಗಳಲ್ಲಿ ಯಶಸ್ಸಾಗಿರ್ತಕ್ಕಂಥವ್ರು, ಹೆಸರು ಇದೆ, ಸ್ಥಾನಮಾನನೂ ಇದೆ, ಹಣನೂ ಇದೆ, ಎಲ್ಲ ರೀತಿಯಾದಂಥ ಅನುಕೂಲಗಳು ಕೂಡ ಇದೆ. ಆದಾಗ್ಯೂ ಕೂಡ ಇಹಲೋಕ ತ್ಯಜಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ, ತ್ಯಜಿಸಿದ್ದಾರೆ. ನಮಗೆ ಪ್ರಸ್ತುತ ಭೂತಕಾಲದ ಉದಾಹರಣೆಗಳು ಬೇಕಾದಷ್ಟು ಲಭ್ಯವಾಗತ್ತೆ. ಹೀಗಿದ್ದಂಥ ಸಂದರ್ಭದಲ್ಲಿ ಮನುಷ್ಯನಿಗೆ ಇರಬೇಕಾದಂಥ ಎಲ್ಲ ಸುಖ ಸಂತೋಷಗಳಿಗೋಸ್ಕರನೇ ಆ ಮನುಷ್ಯ ಹಗಲಿರುಳು ಶ್ರಮ ಪಡ್ತಾರೆ. ಇಡೀ ಜಗತ್ತಿನಲ್ಲಿ ಇರ್ತಕ್ಕಂತಹ ಚಲಿಸುವ ಮನುಷ್ಯ ದೇಹಗಳನ್ನು ನೀವು ಗಮನಿಸಿದರೆ, ಅಂದರೆ ಮನುಷ್ಯ, ಜೀವಿತ ಮನುಷ್ಯ ಹಣ ಸಂಪಾದನೆಗೆ, ದೇಹದ ಸುಖ ಸಂಪಾದನೆಗೆ, ದೇಹಕ್ಕೆ ಬೇಕಾಗಿರ್ತಕ್ಕಂಥ ಸುಖ ಸಂತೋಷ ಏನು ಮೆಟೀರಿಯಲ್ ವರ್ಲ್ಡ್ ಅಂತ ನಾವೇನು ಕರಿತೇವೆ, ಭೌತಿಕ ವಸ್ತುಗಳು. ಆ ಒಂದು ಭೌತಿಕ ವಸ್ತುಗಳಿಗಾಗಿ ಜೀವ ಅಲೆಯುತ್ತೆ, ಹೋರಾಡುತ್ತೆ, ಕಾರ್ಯ ಮಾಡುತ್ತೆ, ಬೇಡದ ಕಾರ್ಯಗಳನ್ನು ಮಾಡಿ ಕರ್ಮಗಳನ್ನು ಮಾಡಿಬಿಡುತ್ತೆ. ಹಣ ತಗೊಳ್ಳೋದು, ಮೋಸ ಮಾಡೋದು, ವಂಚನೆ ಮಾಡೋದು, ದಗ ಮಾಡೋದು, ಏನೇನೇನೇನು ಹೆಸರು ಹೇಳ್ತೀರಿ ಎಲ್ಲ ಹೇಳಬೇಕಾದ್ರೆ ಯಾವುದು ಅನ್ಯಾಯದ ಸಂಪಾದನೆ ಅಂತ ನೀವು ಕರಿತೀರಿ, ಅದು ಮಾರ್ಗಗಳು ಯಾವುದೇ ಆಗಿರಲಿ, ಅಷ್ಟೂ ಶ್ರಮ ಪಡೋದು ದೇಹದ ಅನುಕೂಲಕ್ಕಲ್ಲವೇ? ಹೀಗಿದ್ದಂತಹ ಸಂದರ್ಭದಲ್ಲಿ ಎಲ್ಲ ಅನುಕೂಲಗಳು ಕೂಡ ಪ್ರಾಪ್ತಿ ಇದ್ದು ಜೀವಕ್ಕೆ ಆ ರೀತಿಯಾಗಿ ಯಾವ ಪರಿಣಾಮಗಳು ಉಂಟಾಗುತ್ತೆ ಅನುಕೂಲ ಇದ್ದಂತಹ ಪಕ್ಷದಲ್ಲೂ? ಗಮನಿಸಿ, ಈ ಜಗತ್ತು ಎಂಬತಕ್ಕಂಥ ವೇದಿಕೆ ಏನಿದೆ ಇದು ಪಾಠಶಾಲೆ. ಏನು, ನಾನು ಈ ಜೀವನವನ್ನು ಪಡೆದಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಹುಡುಗನಾದರೆ, ಹುಡುಗಿಯಾದರೆ, ಅಥವಾ ಆಹಾರ ಸೇವಿಸಿದರೆ, ಪ್ರವಾಸ ಹೋದರೆ, ಗಾಡಿ ಓಡಿಸಿದರೆ, ಚಿತ್ರ ಬಿಡಿಸಿದರೆ, ಆಟ ಆಡಿದರೆ, ರಾಜಕೀಯ ಸ್ಥಾನದಲ್ಲಿದ್ದರೆ, ಕಲೆ ಚಟುವಟಿಕೆಗಳಲ್ಲಿದ್ದರೆ, ಯಾವುದೋ ವಿಭಾಗಗಳಲ್ಲಿ ಕಾರ್ಯವನ್ನು ನಾನು ಮಾಡ್ತಿದ್ದರೆ ನನಗೆ ಯಾವ ರೀತಿಯಾದಂಥ ಅನುಭವಗಳು ಪ್ರಾಪ್ತಿಯಾಗುತ್ತವೆ ನೋಡೋಣ ಎಂಬತಕ್ಕಂಥ ಕಾರಣಕ್ಕೆ ಈ ಒಂದು ಶಿಕ್ಷಣ ಭೂಮಿ ಎಂಬತಕ್ಕಂಥ ಶಿಕ್ಷಣ ವೇದಿಕೆಗೆ ಬಂದಿದೆ ಜೀವ. ಹೀಗಿದ್ದಾಗ ಎಲ್ಲ ಅನುಕೂಲಗಳು ಪ್ರಾಪ್ತಿ ಇದ್ದಾಗ ಜೀವಕ್ಕೆ ಯಾವ ರೀತಿಯಾದಂಥ ಸ್ಥಿತಿ ಪ್ರಾಪ್ತಿಯಾಗತ್ತೆ ಗಮನಿಸಿ. ಏನಿಲ್ಲ ನಾನು ಅದನ್ನು ಪಡ್ಕೋಬೇಕು ಅಂತ ಬಂದಿದೆ, ಏನೇನಿದೆ ಅದನ್ನು ನಾನು ಅನುಭವಿಸ್ಬೇಕು ಅಂತ ಬಂದಿದೆ. ಹಾಗಾಗಿ ಜೀವಕ್ಕೆ ಯಾವಾಗ ಎಲ್ಲ ಅನುಕೂಲಗಳು ಕೂಡ ಇರುತ್ತೆ ಅಂಥ ಸಂದರ್ಭದಲ್ಲಿ ಅಯ್ಯೋ ನಾನು ಕಲೆಯಲ್ಲಿ ಹೆಸರು ಮಾಡಬೇಕಾಗಿಲ್ಲ, ಕಲೆ ಹೇಗಿರುತ್ತೆ ಅಂತ ನೋಡಬೇಕಾಗಿಲ್ಲ, ಕ್ರೀಡೆಯಲ್ಲಿ ಹೆಸರು ಮಾಡಬೇಕಾಗಿಲ್ಲ, ಕ್ರೀಡೆಯಲ್ಲಿ ಹೇಗಿರುತ್ತೆ ನೋಡಬೇಕಾಗಿಲ್ಲ, ರಾಜಕೀಯಕ್ಕೆ ಹೋಗಬೇಕಾಗಿಲ್ಲ, ಅದರಲ್ಲಿ ಹೆಸರು ಹೇಗಿರುತ್ತೆ ಅಂತ ಗೊತ್ತೇ ಅದನ್ನು ನೋಡಬೇಕಾಗಿಲ್ಲ, ಜೀವನ ಅಂದರೆ ಹೇಗಿರುತ್ತೆ ಅಂತ ನೋಡಬೇಕಾಗಿಲ್ಲ, ಪ್ರವಾಸ ಬೇಕಾಗಿಲ್ಲ, ಆಹಾರ ಸ್ವೀಕರಣೆ ಎಲ್ಲ ಕೂಡ ಲಭ್ಯ ಆಗಿಬಿಟ್ಟಿರುತ್ತೆ ಜೀವಕ್ಕೆ. ಆ ಸಂದರ್ಭದಲ್ಲಿ ಜೀವದಲ್ಲಿ ನಾವು ಏನನ್ನು ಕಾಣ್ತೇವೆ? ಎಲ್ಲ ಅನುಕೂಲಗಳಿದ್ದಂತಹ ಪಕ್ಷದಲ್ಲೂ ಜೀವದಲ್ಲಿ ಸನ್ಯಾಸತ್ವವನ್ನು ನಾವು ಕಾಣ್ತೇವೆ.
ಕೋಟಿ ಕೋಟಿ ಆಸ್ತಿ ಪಾಸ್ತಿ ಎಲ್ಲ ಇದ್ದು ಕೂಡ ಜೀವ ತನ್ನನ್ನು ತಾನು ಪರಿವರ್ತನೆ ಮಾಡ್ಕೊಂಡು ಹೋಗುತ್ತೆ, ಸಕಾರಾತ್ಮಕವಾಗಿ ಪರಿವರ್ತನೆ ಮಾಡ್ಕೊಂಡು ಹೋಗೋದೇ ಶ್ರೇಷ್ಠಕರವು. ಆದರೆ ಜೀವಗಳು ಕೆಲ ಸಮಯ ಹಾನಿಕಾರಕವಾಗಿ ಪರಿವರ್ತಿತವಾಗ್ಬಿಡ್ತವೆ, ಅದು ಬಾಧೆ. ಇಲ್ಲಿ ಜೀವಗಳಿಗೆ ಅನುಕೂಲ ಇದ್ದಂತಹ ಸಂದರ್ಭದಲ್ಲಿ ಯಾವ ರೀತಿ ಎಲ್ಲ ಅನುಭವಗಳನ್ನು ನಾನು ಪಡೆದಾಗ್ಬಿಟ್ಟಿದ್ದೆ. ಈ ಶಿಕ್ಷಣ ಸಂಸ್ಥೆಯಲ್ಲಿ, ಭೂಮಿ ಎಂಬತಕ್ಕಂಥ ಶಿಕ್ಷಣ ಸಂಸ್ಥೆಯಲ್ಲಿ ನಾನು ಎಲ್ಲ ಅನುಭವಗಳನ್ನು ಪಡೆದ್ಬಿಟ್ಟಿದ್ದೇನೆ, ಇನ್ನೇನು ಪಡಿತಕ್ಕಂಥದ್ದೇನಿಲ್ಲ ಎಂಬ ವಿಧಾನದಲ್ಲಿ ಏನು ಮಾಡುತ್ತೆ ಜೀವ, ತನ್ನಲ್ಲಿ ತಾನು ತನ್ನ ಆತ್ಮಸ್ವರೂಪಕ್ಕೆ ಪ್ರಕಟವಂತಕ್ಕಂತಹ ಸನ್ಯಾಸತ್ವವನ್ನು ಬೆಳೆಸ್ಕೊಳ್ಳುತ್ತೆ. ನೀವು ಹಣ ಇರೋರ್ನು ಈಗಲೂ ಪ್ರಸ್ತುತ ಇರ್ತಕ್ಕಂಥವ್ರು ನೋಡಿ, ಹಣ ಇದೆ, ಅನುಕೂಲ ಇದೆ, ಅಧಿಕಾರಗಳಿದೆ, ಎಲ್ಲ ಇದೆ, ಆದರೆ ಅವ್ರಿಗೆ ಏನು ಇಚ್ಛೆನೇ ಇಲ್ಲ. ಇನ್ನು ಮಿಕ್ಕವ್ರು ನೋಡಿ, ಕೋಟಿ ಕೋಟಿ ಜನ ನೋಡಿ, ಹಣಕ್ಕೋಸ್ಕರ, ಜಾಗಕ್ಕೋಸ್ಕರ, ಜನಕ್ಕೋಸ್ಕರ ಏನು ಸುಳ್ಳು ಹೇಳ್ತಾರೆ, ಏನು ಮೋಸ ಮಾಡ್ತಾರೆ, ಏನು ತೊಂದರೆ ಕೊಡ್ತಾರೆ, ಯಾವ ರೀತಿಯಾಗಿ ಕುಟಿಲತೆ ನಡೆಸ್ತಾರೆ, ಯಾವುದನ್ನು ಬೆನ್ನಿ ಕಟ್ಕೊಳ್ಳೋದಿಲ್ಲ. ಬರಬೇಕಾದ್ರೆ ಖಾಲಿ ಕೈ, ನಾನ್ಯಾರು ಎಂಬ ಹೆಸರೂ ಇಲ್ಲ, ಮಾತೂ ಬರಲ್ಲ, ನಡೆಯೋದಕ್ಕೂ ಆಗೋದಿಲ್ಲ, ನೋಡೋದಕ್ಕೂ ಕಣ್ಬಿಡೋದಕ್ಕೂ ಮೊದಲೇ ಆಗೋದಿಲ್ಲ. ಈ ರೀತಿಯಾದಂಥ ಬಂದ ಮನುಷ್ಯ ಭೂಮಿ ನನ್ನದು, ಮನುಷ್ಯರು ನನ್ನೋರು, ಹಣ ನನ್ನದು, ಆಸ್ತಿ ನನ್ನದು, ಮನೆ ನನ್ನದು, ಕಂಡಿದ್ದೆಲ್ಲ ಮುಂಡೆ ಮನೆ ದೆವ್ವಕ್ಕೆ ಬೇಕು ಅನ್ನೋದು. ಆ ರೀತಿಯಾಗಿ ಮನುಷ್ಯ ಸ್ಥಿತಿ ಏನಾಗಿದೆ, ದೆವ್ವಗಳ ಹಾಗೆ ಅಂತ ನಮಗೆಲ್ಲ ಬೇಕು, ನಮಗೆಲ್ಲ ಬೇಕು. ಯಾಕೆಂತಂದರೆ ಆತ್ಮಜ್ಞಾನದ ಸ್ಥಿತಿ ಕುಟಿಲತೆಯಾಗಿರುತ್ತೆ, ಕುಂಠಿತವಾಗಿರುತ್ತೆ, ಜ್ಞಾನದ ಕೊರತೆ ಇರುತ್ತೆ. ಅದರಿಂದಾಗಿ ನನಗೆ ಬೇಕು, ನನಗೆ ಬೇಕು. ಇಡೀ ಭೂಮಂಡಲವೆಲ್ಲವೂ ಕೂಡ ಈ ಭೂಮಾತೆಯೇ ನಮ್ಮವಳು, ಇನ್ನೇನು ಅದಕ್ಕೆ ಮಿಗಿಲಾಗಿ ಇನ್ನೆಲ್ಲಿಗೆ ಹೋಗ್ಬೇಕಾಗತ್ತೆ ಅಲ್ವಾ ಅಂದ್ಕೊಂಡ್ರೆ 100 ಎಕರೆ, 1000 ಎಕರೆ ಎಷ್ಟೇ ಆಸ್ತಿ ಇದ್ದರೂ ಕೂಡ ಬರುವಾಗಲೂ ಬರಿಗೈ, ಹೋಗುವಾಗಲೂ ಬರಿಗೈ. ಯಾವ ಹೆಸರಿದ್ರೂ ಕೂಡ ಯಾರು ಬೆನ್ನಿಗಂಟಿಸ್ಕೊಳ್ಳ ಅಂಟಿಸ್ಕೊಂಡ್ರು ತಾನೇ ಏನಾಗುತ್ತೆ? ಅಥವಾ ತನ್ನ ಹಣೆ ಮೇಲೆ ಪಟ್ಟಿಯನ್ನು ಬರ್ಸ್ಕೊಂಡ್ರು ತಾನೇ ಏನಾಗುತ್ತೆ? ಮನುಷ್ಯ ಬರಬೇಕಾದ್ರೂ ಖಾಲಿ ಕೈಲಿ, ಹೋಗ್ಬೇಕಾದ್ರೂ ಖಾಲಿ ಕೈ ಅಲ್ವಾ? ಹಾಗಿದ್ದಾಗ ಮನುಷ್ಯನಿಗೆ ಎಲ್ಲ ರೀತಿಯಾದಂಥ ಅನುಕೂಲಗಳಿದ್ದು ಕೂಡ ಇಷ್ಟು ಶ್ರಮ ಪಡ್ತಕ್ಕಂಥ ಮನುಷ್ಯ ಯಾವುದನ್ನೂ ಕೂಡ ತಾನು ಆಹಾರ ಸ್ವೀಕಾರ ಮಾಡೋದಿಲ್ಲ. ವಯಸ್ಸಾದರೆ ಈ ದೇಹದಲ್ಲಿ ಜೀರ್ಣಾಂಗ ಕ್ರಿಯೆ ನಡೆಯೋದಿಲ್ಲ, ವಯಸ್ಸಾದರೆ ಇಂದ್ರಿಯಗಳು ಸರಿಯಾಗಿ ಕಾರ್ಯ ಮಾಡೋದಿಲ್ಲ, ವಯಸ್ಸಾದರೆ ಮನಸ್ಥಿತಿ ಸರಿಯಾಗಿ ಕಾರ್ಯ ಮಾಡೋದಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಇಷ್ಟೊಂದು ಕಷ್ಟಪಟ್ಟು ಸಂಪಾದನೆ ಮಾಡಲಿಕ್ಕೆ, ಮಾಡಬಾರ್ದ ಕೆಲಸ ಎಲ್ಲ ಮಾಡಿ ಸಂಪಾದನೆ ಮಾಡಲಿಕ್ಕೆ ಶ್ರಮ ಪಡ್ತಕ್ಕಂಥ ಜೀವ ಅನುಕೂಲ ಇದ್ದು ಕೂಡ ಸನ್ಯಾಸತ್ವದ ಸ್ಥಿತಿಗೆ ಹೋಗ್ಬಿಡುತ್ತೆ. ಇಚ್ಛೆ ಇಲ್ಲದ ಜೀವಕ್ಕೆ ಏನಾಗುತ್ತೆ? ಎಲ್ಲ ಅನುಕೂಲಗಳು ಕೂಡ ಇದ್ದು ಇಚ್ಛೆ ಇಲ್ಲದ ಜೀವ ಸನ್ಯಾಸತ್ವವನ್ನು ಪಡೆದುಕೊಳ್ಳುತ್ತೆ. ಯಾವ ರೀತಿಯಾದಂಥ ಸನ್ಯಾಸತ್ವ? ಜೀವಕ್ಕೆ ಸಂಬಂಧಪಟ್ಟಂತೆ ಸನ್ಯಾಸತ್ವ.
ಇದರಲ್ಲಿ ಸನ್ಯಾಸತ್ವ ಅಂದರೆ ಭೂಮಂಡಲದ ಎಲ್ಲ ಆಚಾರ ವಿಚಾರ ಆಚರಣೆಗಳ ಬಗೆಗೆ ಅನುಭವವನ್ನು ಪಡೆದುಕೊಂಡಾಗ್ಬಿಟ್ಟಿರುತ್ತೆ. ಅದಕ್ಕೆ ನನಗೇನು ಬೇಕಂತ ಅನಿಸೋದಿಲ್ಲ. ಹಾಗಾಗಿ ಇಚ್ಛೆಗಳಿದ್ದಂತಹ ಪಕ್ಷದಲ್ಲಿ ಭೂಮಂಡಲದಲ್ಲಿ ವಾಸ, ಆ ಇಚ್ಛೆ ಒಳ್ಳೆಯದೋ ಕೆಟ್ಟದ್ದೋ, ಒಟ್ಟಾರೆಯಾಗಿ ಇಚ್ಛೆಗಳಿದ್ದಂತಹ ಪಕ್ಷದಲ್ಲಿ ಭೂಮಂಡಲದಲ್ಲಿ ವಾಸ, ಜನ್ಮ, ಕಾಲ. ಯಾರು ಇಚ್ಛೆಗಳಿಂದ ಮುಕ್ತವಾಗಿಬಿಡ್ತಾರೆ, ಕರ್ಮಾತೀತ, ಗುಣಾತೀತ, ಭಾವಾತೀತವಾಗಬೇಕು, ಇಲ್ಲಿಂದ ಮುಕ್ತಿಯನ್ನು ಪಡಿಬೇಕು ಅನ್ನೋದಕ್ಕೆ ಅಂತ ನಾನು ಹೇಳ್ತಾ ಇರ್ತೇನೆ. ಧ್ಯಾನ ವಿಭಾಗದಲ್ಲಿ ಇದೇ ಅಭ್ಯಾಸವನ್ನು ಕೂಡ ಮಾಡಿಸ್ತೇನೆ. ಇಲ್ಲಿ ಇಚ್ಛೆ ರಹಿತವಾದಂದರೆ ಆ ಮುಕ್ತಿಗೆ ದಾರಿ. ಹಾಗೆ ಯಾರಲ್ಲಿ ಇಚ್ಛೆ ಇರೋದಿಲ್ಲ ಅವರಲ್ಲಿ ಸನ್ಯಾಸತ್ವ ಪ್ರಕಟವಾಗುತ್ತೆ. ಅಂದರೆ ತನ್ನ ಆತ್ಮಸ್ವರೂಪವನ್ನು ಪಡೆದುಕೊಳ್ಳುವ ಇಚ್ಛೆಯಾಗತ್ತೆ. ಭೂಮಂಡಲದ ಇಚ್ಛೆಗಳು ಮುಕ್ತಾಯವಾಗಿ ಗಗನಕ್ಕೆ ಸಂಬಂಧಪಟ್ಟಂತೆ ಏನು ನಕ್ಷತ್ರಗಳು ತೇಲ್ತಾ ಇರ್ತಾವೆ, ಪ್ರಕಾಶತೆಯಿಂದ ನಡೀತಾ ಇರ್ತಾವೆ, ಅವುಗಳಿಗೆ ಸಾವಿಲ್ಲ, ಹುಟ್ಟಿಲ್ಲ, ಭಯ ಇಲ್ಲ, ಆತಂಕ ಇಲ್ಲ, ಸಮಸ್ಯೆ ಇಲ್ಲ, ಇಚ್ಛೆಗಳಿಲ್ಲ, ಏನಿಲ್ಲ, ನಿರಾತಂಕವಾಗಿ ಸ್ವತಂತ್ರವಾಗಿ ಏನು ಚಲಿಸ್ತಾ ಇರ್ತಾವೆ. ಆ ರೀತಿಯಾಗಿ ಚಲಿಸಲು ಭೂಮಂಡಲದ ಇಚ್ಛೆಗಳನ್ನೆಲ್ಲ ಕೂಡ ಶಮನಗೊಳಿಸಿ ಸಕಾರಾತ್ಮಕ ಲೋಕಕ್ಕೆ ಸಂಬಂಧಪಟ್ಟಂತೆ ತನ್ನನ್ನು ತಾನು ಪ್ರಕಟಗೊಳಿಸುವ ಇಚ್ಛೆಯಲ್ಲಿ ಆ ಜೀವಗಳು ತನ್ನನ್ನು ತಾನು ರೆಡಿ ಮಾಡ್ಕೋತಾವೆ. ಅದಕ್ಕೆ ನಾವು ಸನ್ಯಾಸತ್ವ ಅಂತ ಕರಿತೇವೆ. ಹಾಗಾಗಿ ಭೂಮಂಡಲ ಇರ್ತಕ್ಕಂಥವ್ರಿಗೂ ಯಾರಿಗೆಷ್ಟೇ ಇದ್ದಂತಹ ಸಂದರ್ಭದಲ್ಲೂ ಕೂಡ ಜೀವಕ್ಕೆ ಇಚ್ಛೆಗಳಿಲ್ಲದಿದ್ದರೆ ಅದು ಮುಕ್ತಿಯನ್ನು ಪಡಿತಕ್ಕಂಥ ವಿಭಾಗಕ್ಕೆ ಬಂದಿದೆ ಅಂತ ಅರ್ಥ. ಚಲಿಸುವ ಯಂತ್ರ ಅದು ವಿಶ್ವದಲ್ಲೇ ಪ್ರಥಮ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಇದಕ್ಕಿಂತ ಮಿಗಿಲಾಗಿ ಮತ್ತೊಂದು ಯಾವುದು ಯಂತ್ರ ಇಲ್ಲ, ಅದೇ ಮಾನವ. ಈ ಮಾನವನಲ್ಲಿ ಈ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಇಚ್ಛೆ ಮುಕ್ತಾಯ ಆದರೆ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ತನ್ನನ್ನು ತಾನು ರೆಡಿ ಮಾಡ್ಕೊಳ್ತಕ್ಕಂಥ ವಿಭಾಗಕ್ಕೆ ಹೋಗುತ್ತೆ. ಅದರಲ್ಲಿ ಸಕಾರಾತ್ಮಕ ನೀವು ರೆಡಿ ಮಾಡಿಕೊಂಡ್ರೆ, ಸಕಾರಾತ್ಮಕವಾಗಿ ತನ್ನನ್ನು ತಾನು ಪ್ರಿಪೇರ್ ಮಾಡಿಕೊಂಡ್ರೆ ಅನುಕೂಲ. ಅದೇ ಬದುಕಿದ್ದು ಕೂಡ ಎಲ್ಲ ಅನುಕೂಲಗಳಿದ್ದು, ಎಲ್ಲ ರೀತಿಯಾದಂತಹ ಜೀವಕ್ಕೆ ಬೇಕಾದಂಥ ವೇದಿಕೆಗಳಿದ್ದೂ ಕೂಡ ಜೀವ ಇಚ್ಛೆಗಳಿಲ್ಲದೆ ಇದ್ದಂತಹ ಪಕ್ಷದಲ್ಲಿ ಅಕಾಲ ಮೃತ್ಯುಗೆ ಪ್ರಾಪ್ತಿಯಾಗುತ್ತೆ. ಅದರಲ್ಲಿ ಯಾವುದೇ ರೀತಿಯಾದಂಥ ಹಾನಿಕಾರಕ ಘಟನೆಗಳು ಕೂಡ ನಡೀಲಿಕ್ಕೆ ಸಾಧ್ಯ ಇದೆ. ಅದರಿಂದಾಗಿ ಇಚ್ಛೆಗಳ ರಹಿತವಾಗೋದೇ ಸಕಾರಾತ್ಮಕವಾಗಲಿಕ್ಕೆ ಆಗಬೇಕೇ ವಿನ ನಕಾರಾತ್ಮಕ ಸ್ಥಿತಿಗೆ ತಲುಪಲಿಕ್ಕೆ ಜೀವಗಳು ಆಗಬಾರ್ದು. ಹಾಗಾಗಿ ಈ ಜೀವಮಂಡಲ ಎಂಬತಕ್ಕಂಥದ್ದೇನಿದೆ, ಇಚ್ಛೆಗಳಿದ್ದಂತಹ ಪಕ್ಷದಲ್ಲಿ ಭೂಮಿಯ ಮೇಲೆ ಜೀವನ, ಇಚ್ಛೆಗಳಿಲ್ಲದಿದ್ದರೂ ಕೂಡ ಸಕಾರಾತ್ಮಕ ಲೋಕಕ್ಕೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡಲು ಇಚ್ಛೆಯಿಂದ ನಡೆದಂತಹ ಪಕ್ಷದಲ್ಲಿ ಇಹಲೋಕದಲ್ಲೂ ಪರಲೋಕದಲ್ಲೂ ಸುಖಕ್ಕೆ ಕಾರಣ ಮಾಡಿಕೊಳ್ಳುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನನಗೆ ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಂಡು ಮನೆಗೆಲ್ಲ ಹರಿದು ಕಾರ್ಯ ಮಾಡೋದ್ರಿಂದ ಆತ್ಮ ಸಮಸ್ಯೆಗಳ ಮುಕ್ತರಾಗಿ ತಂತ್ರಮಂತ್ರವಾದಗಳ ನಿವಾರಣೆ ಮಾಡ್ಕೋಬೋದು. ಎರಡೆತ್ತೆಗೆ ಆಯಿಲ್ ಇದೆ, ಎರಡೆತ್ತೆಗೆ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಹಾಗೆ ಲಕ್ಷ್ಮೀ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ ಮೇಲೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ವ್ಯವಹಾರಗಳ ಕೈಗೂಡುವುದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ ಯೋಗ ಕುಂಡಲಿ ಶಕ್ತಿ ಜಾಗೃತಿ ಬಗ್ಗೆ, ಮುದ್ರಾಭ್ಯಾಸದ ಬಗ್ಗೆ, ಕಾನೂನಾತ್ಮಕ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.